ನಮಸ್ತೆ ಸ್ನೇಹಿತರೆ, welcome to Siri Coaching Classes. ಸ್ನೇಹಿತರೆ, ನಾವು ಆಲ್ರೆಡಿ ಲಾಸ್ಟ್ ವಿಡಿಯೋ ನೀವು ನೋಡಿರ್ತೀರ ಅನ್ಸುತ್ತೀನಿ. ಓಕೆ, ಸೊ ಲಾಸ್ಟ್ ವಿಡಿಯೋನಲ್ಲಿ ನಾನು 2024ನೇ ವರ್ಷದ ಪ್ರವೇಶ ಪರೀಕ್ಷೆ ಆದರ್ಶ ಶಾಲೆಗೆ ಸಂಬಂಧಪಟ್ಟಂತೆ ನಾನು ನೋಡ್ತಾ ಇದ್ದೆ. ಕನ್ನಡ ಮತ್ತು ಇಂಗ್ಲಿಷ್ ಪ್ರಶ್ನೆಗಳನ್ನು ನಾನು ಇಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, so bell icon click ಮಾಡ್ಕೊ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕಷ್ಟು ವಿಡಿಯೋಗಳು ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಿ, ಬಟ್ ವಿಡಿಯೋಸ್ ನೀವು ನೋಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸುಮ್ಮನೆ ವಿಡಿಯೋ ನೋಡ್ತಾ ಇದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಂದು ಅಪ್ಡೇಟೆಡ್ ವಿಡಿಯೋಸ್ ನಾನು ಈ ಒಂದು ವಿಡಿಯೋಸ್ ಅಲ್ಲಿ ತಿಳಿಸ್ತಾ ಇರ್ತೀನಿ. ಓಕೆ, ಸೊ ಯಾರಿಗಾದ್ರೂ ಕೋಚಿಂಗ್ ಸಂಬಂಧ ಅವಶ್ಯಕತೆ ಇದ್ದಲ್ಲಿ ಸಮ್ಮರ್ ವೆಕೇಶನ್ಸ್ ಕ್ಲಾಸಸ್ ನಾವು ಮಾರ್ಚ್ನಲ್ಲಿ ಏಪ್ರಿಲ್ನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಓಕೆ, 2 ತಿಂಗಳ ಕಾಲ ಬೇಸಿಗೆ ಶಿಬಿರ ಇರುತ್ತೆ. ಇದೇ ಒಂದು ನವೋದಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಫೌಂಡೇಶನ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀವಿ 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ. ಓಕೆ, Mundaragi ಮತ್ತು ಕೊಪ್ಪಳದಲ್ಲಿ. ಸೊ ಯಾರಾದರೂ ಆಸಕ್ತಿ ಇದ್ರೆ ವಸತಿ ಸಹಿತ ಮತ್ತು ರಹಿತವಾಗಿರುತ್ತೆ ನಮ್ಮ ಒಂದು ಕೋಚಿಂಗ್ ಕ್ಲಾಸಿಂದು. ಓಕೆ, ಯಾರಾದರೂ ಆಸಕ್ತಿ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ ಇವಾಗ ಪ್ರಶ್ನೆನ ನಾವು ನೋಡ್ತಾ ಹೋಗೋಣ. ಓಕೆ, ಗಣಿತಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಓಕೆ, ನೆಕ್ಸ್ಟ್ ನಿಮಗೆ ನೋಡೋದಾದ್ರೆ ಈ ಒಂದು ಪಕ್ಕದಲ್ಲಿ ಕೊಟ್ಟಿರುವಂತ ಪ್ರಶ್ನೆಗಳನ್ನ ನೀವು ನೋಡಿ ಸ್ನೇಹಿತರೆ. ಓಕೆ, ಇದರಲ್ಲೇನಿದೆ, ಕೊಟ್ಟಿರುವ ಚಿತ್ರದಲ್ಲಿ ಲಘು ಕೋನ, ಲಂಬ ಕೋನ ಮತ್ತು ವಿಶಾಲ ಕೋನಗಳ ಸಂಖ್ಯೆ ಕ್ರಮವಾಗಿ ಬರೀರಿ ಅಂತ ಹೇಳ್ತಿದ್ದಾರೆ. ಈ ಚಿತ್ರ ನೀವು ನೋಡಿದ್ರೆ ಲಘು ಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರುವಂತಹ ಕೋನಗಳು, ಲಂಬ ಕೋನ ಅಂದ್ರೆ ಕರೆಕ್ಟ್ ಆಗಿ 90 ಡಿಗ್ರಿ ತೋರಿಸ್ತಕ್ಕಂಥದ್ದು, ವಿಶಾಲ ಕೋನಗಳು ಅಂದ್ರೆ 90 ಡಿಗ್ರಿ ಮೇಲೆ ಇರುತ್ತೆ, 180 ಡಿಗ್ರಿ ಒಳಗಡೆ ಬರ್ತಕ್ಕಂಥವೆಲ್ಲ ವಿಶಾಲ ಕೋನಗಳಾಗಿರುತ್ತೆ ಸ್ನೇಹಿತರೆ. ಸೊ ಈ ಚಿತ್ರವನ್ನ ನೀವು ನೋಡಿದ್ರೆ ಆಪ್ಷನ್ ಎ ಲಘು ಕೋನ 3 ಇದೆ, ಲಂಬ ಕೋನ 2 ಇದೆ, 4 ವಿಶಾಲ ಕೋನಗಳಿದ್ದಾವೆ. ಓಕೆ, ಸೊ ಸರಿಯಾಗಿ ಗಮನಿಸಿ, ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ನೀವು ನೋಡೋದಾದ್ರೆ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾನೆ, ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಸಿಂಪಲ್ ಆಗಿರುತ್ತೆ ಗಣಿತ ಇದು. ಓಕೆ, ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬಹಳಷ್ಟು ಸಿಂಪಲ್ ಆಗಿರುತ್ತೆ. ಸೊ ಈಸಿಯಾಗಿ ಬರಿಬಹುದು, ಬಟ್ ಪ್ರಶ್ನೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಬಸ್ಸು 4 ಗಂಟೆಯಲ್ಲಿ 224 ಕಿಲೋಮೀಟರ್ ಚಲಿಸಿದ್ರೆ ಆ ಬಸ್ಸು ಒಂದು ದಿನದಲ್ಲಿ ಚಲಿಸಿದ ದೂರ ಎಷ್ಟು ಅಂತ ಕೇಳ್ತಿದ್ದಾರೆ. 4 ಗಂಟೆಗೆ 224 ಕಿಲೋಮೀಟರ್ ಚಲಿಸುತ್ತೆ ಅಂದ್ರೆ ಆ ಬಸ್ ಒಂದು ದಿನಕ್ಕೆ ಎಷ್ಟು ಚಲಿಸುತ್ತೆ ನೀವು ನೋಡ್ಕೊಳ್ಬೇಕು. ಓಕೆ, ಅದನ್ನ ಹೆಂಗ್ ಮಾಡ್ತೀರಿ? 224 ಡಿವೈಡ್ ಬೈ 4 ಮಾಡ್ಬೇಕು. ಅಲ್ಲಿ ಭಾಗಾಕಾರ ಮಾಡಿದ್ರೆ ಒಂದು ಗಂಟೆಗೆ ಎಷ್ಟು ಓಡುತ್ತೆ ಅಂತ ಗೊತ್ತಾಗುತ್ತೆ. ಆ ಬಂದಿರತಕ್ಕಂತ ಒಂದು ಗಂಟೆಗೆ ಎಷ್ಟು ಓಡುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅದನ್ನ ನೀವು 24 ಗಂಟೆಗೆ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ 1344 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಭಿನ್ನರಾಶಿ ರೂಪಕ್ಕೆ ಕನ್ವರ್ಟ್ ಮಾಡ್ಬೇಕಂತ ಡೆಸಿಮಲ್ಸ್ ಕೊಟ್ಟಿದ್ದಾರೆ, ದಶಮಾಂಶ ರೂಪದಲ್ಲಿ ಕೊಟ್ಟಿದ್ದಾರೆ. ನೀವು ಇದನ್ನ ನೋಡೋದಾದ್ರೆ ಏನಾಗುತ್ತೆ, ಯಾವುದು 375 ಡಿವೈಡ್ ಬೈ 100 ಮಾಡಿದ್ರೆ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ನೀವು ಇದನ್ನ ಕನ್ವರ್ಟ್ ಮಾಡೋದು ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಡೆಸಿಮಲ್ಸ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಹಳೇ ವಿಡಿಯೋ ಇದೆ, ಅದನ್ನ ನೋಡ್ಕೊಳ್ಳಿ, ಸರಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಇದೊಂದು ಪ್ರಶ್ನೆ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ಏನ್ ಹೇಳಿದ್ದಾರೆ, ಕೊಟ್ಟಿರುವ ಸ್ತಂಭ ನಕ್ಷೆ ಹಣ್ಣಿನ ವ್ಯಾಪಾರಿ ಗಳಿಸಿದ ಹಣದ ಮಾಹಿತಿಯನ್ನು ರೂಪಾಯಿಗಳಲ್ಲಿ ಸೂಚಿಸುತ್ತದೆ ಅಂತಂದೈತೆ. ಓಕೆ, ಸೊ ಇದರಲ್ಲಿ ನೋಡೋದಾದ್ರೆ ಇಲ್ಲಿ ನೋಡಿ, ಸೋಮವಾರ ಮತ್ತು ಶನಿವಾರ ದಿನಗಳಂದು ವ್ಯಾಪಾರ ಮಾಡಿದ ಹಣದ ವ್ಯತ್ಯಾಸ ಅಂತ ಹೇಳ್ತಿದ್ದಾರೆ. ಸೋಮವಾರ ಅಂದ್ರೆ 250 ಇದೆ, ಅದೇ ನಿಮಗೆ ಶನಿವಾರ ದಿನ ಯಾವತ್ತು ಬಂದಿದೆ ಇಲ್ಲಿ ಸರಿಯಾಗಿ ಶನಿವಾರ ಏನಿದೆ ಇಲ್ಲಿ 350 ಇದೆ, ಕರೆಕ್ಟಾ? 350 ಮತ್ತೆ 250 ಡಿಫ್ರೆನ್ಸ್ ನೀವು ನೋಡೋದಾದ್ರೆ, ವ್ಯತ್ಯಾಸ ನೀವು ನೋಡೋದಾದ್ರೆ 100 ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ಐದನೇ ಪ್ರಶ್ನೆ ನೀವು ನೋಡೋದಾದ್ರೆ ಸೃಷ್ಟಿ ದಿನಸಿ ಅಂಗಡಿಯಿಂದ 5 kg 750 gram ಅಕ್ಕಿ, 3 kg 450 gram ಗೋಧಿ ಮತ್ತೆ 2 kg 200 gram ಸಕ್ಕರೆಯನ್ನು ತಂದಳು. ಒಟ್ಟು ದಿನಸಿಯ ತೂಕ ಎಷ್ಟಾಯಿತು ಅಂದ್ರೆ ಇದನ್ನ ಮೂರು ಏನಿದೆ ಕೆಜಿಯಲ್ಲಿ ಇರ್ತಕ್ಕಂಥದ್ದು ಮೊದಲು ಕೂಡಿಸಿ, ಗ್ರಾಮ್ನಲ್ಲಿರೋದನ್ನ ಮತ್ತೆ ಕೂಡಿಸಿ ಎಷ್ಟು ಕೆಜಿ ಬರುತ್ತೆ ನೋಡಿ. ಅವೆರಡನ್ನ ಆಡ್ ಮಾಡಿದ್ರೆ ನಿಮಗೆ 11 kg 400 gram ಬರುತ್ತೆ. ಇದು ಸರಿಯಾಗಿರುತ್ತೆ. ಇದರಲ್ಲಿ ಏನಿಲ್ಲ, ಮೂರಕ್ಕೆ ಮೂರು ನಂಬರ್ಗಳನ್ನ ಕೂಡಿಸ್ಬೇಕಷ್ಟೆ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ ನೀವು ನೋಡೋದಾದ್ರೆ ಕೊಟ್ಟಿರುವ ಅಕ್ಷರಗಳಲ್ಲಿ ಕೆಲವು ಅಕ್ಷರಗಳ ಪ್ರತಿಬಿಂಬ ಮೂಲ ಅಕ್ಷರಗಳಂತೆ ಇರುತ್ತದೆ. ಈ ಅಕ್ಷರಗಳ ಗುಂಪು ಅಂದ್ರೆ ಒಂದು ಅಕ್ಷರಗಳು ಇದಾವೆ, ಅವನ್ನ ಮಿರರ್ ಇಮೇಜ್ ಆಗಿ ನೀವು ನೋಡಿದ್ರೆ, ನವೋದಯ ಬರೆದಿದ್ರೆ ಮಕ್ಕಳಿಗೆ ಅರ್ಥ ಆಗುತ್ತೆ. ಇದರಲ್ಲಿ ಬರ್ತಕ್ಕಂಥ ಅಕ್ಷರಗಳು ಯಾವುದು ಮಿರರ್ ಇಮೇಜ್ ಕರೆಕ್ಟ್ ಆಗಿದೆ ಅಂತ ನೀವು ನೋಡೋದಾದ್ರೆ, ಏನ ಕನ್ನಡದಲ್ಲಿ ಇಟ್ಕೊಂಡು ನೋಡಿದ್ರೆ ಹಂಗೆ ಕಾಣುತ್ತೆ, ಡಬ್ಲ್ಯೂ ಅದೇ ರೀತಿ ಕಾಣುತ್ತೆ. ನಾನು ಮೇಲ್ಗಡೆ ಟಿಕ್ ಮಾಡಿದೀನಿ ನೋಡಿ, ಎಲ್ ಅನ್ನುವಂಥದ್ದು ಬರಲ್ಲ, ಎನ್ ಕೂಡ ಬರಲ್ಲ, ಉಲ್ಟಾ ಆಗುತ್ತೆ. ಎಂ ಸರಿಯಾಗಿರುತ್ತೆ, ಅದೇ ತರ ಬರುತ್ತೆ. ಎಕ್ಸ್ ಅದೇ ತರ ಬರುತ್ತೆ, ವಿ ಅದೇ ರೀತಿ ಬರುತ್ತೆ, ಎಚ್ ಅನ್ನುವಂಥದ್ದು ಅದೇ ರೀತಿ ಬರುತ್ತೆ, ಓ ಅನ್ನುವಂಥದ್ದು ಕೂಡ ಮಿರರ್ ಇಮೇಜ್ ಒರಿಜಿನಲ್ ಇದ್ದಂಗೆ ಇರುತ್ತೆ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್, ಒಂದು ಇಟ್ಟಿಗೆಯಲ್ಲಿರುವ ಅಂಚುಗಳು, ಶೃಂಗಗಳು, ಮುಖಗಳ ಸಂಖ್ಯೆ ಅಂತ ಹೇಳ್ತಿದ್ದಾರೆ. ಅಂಚುಗಳಂದ್ರೆ ಏನು, ಶೃಂಗಗಳು ಅಂದ್ರೆ ಯಾವುದು, ಮುಖಗಳಂದ್ರೆ ಯಾವುದು? ಒಂದು ಇಟ್ಟಿಗೆ ತಗೊಳ್ಳಿ, ನಿಮಗೆ ನೋಡಿದ್ರೆ ಒಂದ್ಸಾರಿ ಕ್ಲಾರಿಟಿ ಸಿಗುತ್ತೆ. ಫೇಸಸ್ ಅಥವಾ ಮುಖಗಳು ಅಂದ್ರೆ ನಿಮಗೆ ಅರ್ಥ ಮಾಡ್ಕೋಬೇಕು. ಇಟ್ಟಿಗೆಯಿಂದ 1 2 3 4 ಅಂದ್ರೆ 4 ಸೈಡ್ ಇರುತ್ತೆ. ಮತ್ತೆ ಎಡಭಾಗಕ್ಕೆ ಒಂದು ಮುಖ, ಬಲಭಾಗಕ್ಕೆ ಒಂದು ಮುಖ.
ಟೋಟಲ್ 6 ಮುಖಗಳು ಬರುತ್ತೆ. ಅದೇ ನಿಮಗೆ ಶೃಂಗಗಳು ಅಂತ ನೀವು ನೋಡಿದ್ರೆ ಲೈನ್ಗಳು ಬಂದಿರುತ್ತೆ ನೋಡಿ, ಎಷ್ಟು ಲೈನ್ಗಳು ಇದಾವೆ, ಸಾರಿ ಅಂಚುಗಳು ಅಂದ್ರೆ ನಿಮಗೆ ಎಷ್ಟು ಗೆರೆಗಳು ಬಂದಿರ್ತವೆ, ಎಡ್ಜ್ಗಳು 1 2 3 4 ಈ ಕಡೆಗೆ ಮಧ್ಯದಲ್ಲಿ, ಈ ಕಡೆ 4 ಆ ಕಡೆ 4, ಅಂದ್ರೆ ಟೋಟಲ್ 12 ಅಂಚುಗಳು ಬರುತ್ತೆ. ಶೃಂಗಗಳು ಅಂದ್ರೆ ನಿಮಗೆ ಯಾವ್ದು ಬರುತ್ತೆ, ಆ ಪಾಯಿಂಟ್ ಇರುತ್ತೆ ನೋಡಿ, ಆ ಪಾಯಿಂಟ್ಗಳು ಈ ಕಡೆ 4 ಚುಕ್ಕಿ ಬರುತ್ತೆ, ಹೌದಾ? 4ರಿಂದ 3 3 ಲೈನ್ ಹೋಗುತ್ತೆ. ಹಂಗೆ ಟೋಟಲ್ 4, ಈ ಕಡೆ 4, ಟೋಟಲ್ 8 ಶೃಂಗಗಳಿದಾವೆ. ಓಕೆ, ಇವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಡ್ಜ್ಗಳು ಯಾವುದು, ವರ್ಟೆಸಸ್ ಅಂದ್ರೆ ಯಾವುದು, ಫೇಸಸ್ ಅಂದ್ರೆ ಯಾವುದು. ಓಕೆ, ಹಾಗಾಗಿ ಆಪ್ಷನ್ ಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, 32ರ ಎಲ್ಲ ಅಪವರ್ತನಗಳ ಮೊತ್ತ ಯಾವ್ದ್ಯಾವ್ದು ಬರುತ್ತೆ ಅಪವರ್ತನಗಳು ಅಂದ್ರೆ ಸಮ್ ಆಫ್ ಆಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತಿದ್ದಾರೆ. ಫ್ಯಾಕ್ಟರ್ ಬರಿಬೇಕಂದ್ರೆ ಬಹಳ ಸಿಂಪಲ್ ಆಗಿರುತ್ತೆ. ಯಾವ ಯಾವ ಮಗ್ಗಿಯಲ್ಲಿ ಈ ಒಂದು 32 ಡಿವಿಷನ್ ಆಗುತ್ತೆ, ಭಾಗಾಕಾರ ಆಗತ್ತೆ. 1ರಿಂದ ಆಗತ್ತೆ, 2ರಿಂದ ಆಗತ್ತೆ, 4ರಿಂದ 4ರ ಟೇಬಲ್ ಅಲ್ಲಿ ಬರುತ್ತೆ, ಹೌದಾ? ಮಗ್ಗಿಯಲ್ಲಿ 1ರ ಮಗ್ಗಿ, 2ರ ಮಗ್ಗಿ, 4ರ ಮಗ್ಗಿ, ಮುಂದೆ 8ರ ಮಗ್ಗಿ, 16ರ ಮಗ್ಗಿ, 32ರ ಮಗ್ಗಿ, ಅವಿಷ್ಟರೊಳಗೂ 32 ಅನ್ನುವಂಥ ನಂಬರ್ ಬರುತ್ತೆ. ಹಾಗಾಗಿ ನಾನು ಏನ್ ನಂಬರ್ ಹೇಳಿದೆ, 1 2 4 8 16 32, ಇವು 6 ನಂಬರ್ ಕೂಡಿಸಿದ್ರೆ 63 ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ಇದು ಫ್ಯಾಕ್ಟರ್ಸ್ ಮತ್ತೆ ಮಲ್ಟಿಪಲ್ಸ್ ನ ಮಾಡೋದು ಬಹಳ ಸಿಂಪಲ್ ಆಗಿರುತ್ತೆ ಸ್ನೇಹಿತರೆ. ನಾನು ಸಾಕಷ್ಟು ವಿಡಿಯೋಸ್ ಮಾಡಿದ್ದೀನಿ ಇದರ ಬಗ್ಗೆ, ಫ್ಯಾಕ್ಟರ್ಸ್ ಅಂಡ್ ಮಲ್ಟಿಪಲ್ಸ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಅಪವರ್ತನ ಮತ್ತು ಅಪವರ್ತೆಗಳ ಬಗ್ಗೆ. ಅದನ್ನ ನೋಡಿ ಈಸಿಯಾಗಿ ನೀವು ಮಾಡಿಸ್ಬೋದು. ಸೊ ನವೋದಯ ಎಕ್ಸಾಮ್ ಬರ್ದಿದ್ರೆ ಮಕ್ಕಳು, ಇದು ಬಹಳ ಸಿಂಪ್ಲೆಸ್ಟ್ ಮ್ಯಾಥ್ಸ್ ಇದು. ಓಕೆ, ನೆಕ್ಸ್ಟ್, ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ 19:35 ಎಂದು ತೋರಿಸ್ತಾ ಇದೆ. ನೀವು ಗಡಿಯಾರ ಸ್ಟೇಷನ್ ಅಲ್ಲಿ ನೀವು ನೋಡ್ಬೇಕಲ್ಲಿ, ಸ್ಟೇಷನ್ ಒಳಗಡೆ, ರೈಲ್ವೆ ಸ್ಟೇಷನ್ ಅಲ್ಲಿ 24 ತಾಸಿನ ಕ್ಲಾಕ್ ಇರುತ್ತೆ. ಅಲ್ಲಿ ಕ್ಲಾಕ್ ಒಳಗಡೆ 19:35 ಅಂತ ತೋರಿಸ್ತಾ ಇದೆ ಅಂದ್ರೆ ನಮ್ಮ 12 ಗಂಟೆ ತೋರಿಸ್ತಕ್ಕಂಥ ಗಡಿಯಾರದಲ್ಲಿ ಎಷ್ಟಾಗಿರುತ್ತೆ ಅಂತ. ಅಂದ್ರೆ ಸಂಜೆ ಈ PM ಅಂದ್ರೆ ಮಧ್ಯಾಹ್ನದ ನಂತರ ಅನ್ಕೊಂಬಿಡಿ, 12ರ ಮೇಲೆ ಬರ್ತಕ್ಕಂಥದ್ದು 13 ಗಂಟೆ, 14 ಗಂಟೆ, 15 ಗಂಟೆ ಅನ್ನುವಂಥವೆಲ್ಲ ಮಧ್ಯಾಹ್ನ 12ರ ನಂತರ ಬರುತ್ತೆ. ಹಾಗಾಗಿ PM ಅಂತ ಬರುತ್ತೆ. ನೀವು 18 ಗಂಟೆ ಅಂದ್ರೆ 6 ಗಂಟೆ, ಅದೇ 19:35 ಅಂದ್ರೆ 7:35 ಸಂಜೆ. ಹಾಗಾಗಿ ಈ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ, 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ, 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ನಡುವಿನ ವ್ಯತ್ಯಾಸ. 5 ಅಂಕಿ ದೊಡ್ಡ ಸಂಖ್ಯೆ ಎಷ್ಟೇ ಅಂಕಿದಾಗ್ಲಿ ದೊಡ್ಡ ಸಂಖ್ಯೆ ಅಂದ್ರೆ 9 ಅಷ್ಟು ಸಂಖ್ಯೆಗಳನ್ನು ಬರಿಬೇಕು. 5 ಅಂಕಿ ಅಂದ್ರೆ 5 ಒಂಬತ್ತುಗಳನ್ನು ಬರಿಬೇಕಪ್ಪ.
ಓಕೆನಾ? ಈಗ 9 9 9 9 9 ಇದೇ ದೊಡ್ಡ ಅಕ್ಷರ. ಹಾಗಾಗಿ 99,999 ಅನ್ನುವಂಥದ್ದು 5 ಅಂಕಿ ದೊಡ್ಡ ಸಂಖ್ಯೆ. ಚಿಕ್ಕ ಸಂಖ್ಯೆ ಅಂದ್ರೆ 1000, 1 3 0, ನಾಲ್ಕಂಕಿ ಬಂತು, ಒಂದ್ರ ಮುಂದೆ 3 ಸೊನ್ನೆಗಳು, ಅವು ಟೋಟಲ್ ಸೇರಿ 4 ಅಂಕಿ. ಅದು ಎರಡರದ್ದು ಮೈನಸ್ ಮಾಡಿದ್ರೆ ನಿಮಗೆ ಆನ್ಸರ್ ಬಂದು 98 99 9 ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೀವು ನೋಡೋದಾದ್ರೆ 11ನೇ ಪ್ರಶ್ನೆ. ಇದರಲ್ಲಿ ಒಂದು ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ 20,494 ಕನ್ನಡ ಭಾಷೆ ಪುಸ್ತಕಗಳು, 18,639 ಆಂಗ್ಲ ಭಾಷೆ ಪ್ರಶ್ನೆಗಳು ಮತ್ತು 9,086 ಹಿಂದಿ ಭಾಷೆ ಪುಸ್ತಕಗಳಿವೆ. ಹಾಗಾದ್ರೆ ಒಟ್ಟು ಪುಸ್ತಕ ಎಷ್ಟು ಅಂದ್ರೆ ಇವನ್ ಮೂರು ಮೇಲೆ ಕೆಳಗೆ ಕೆಳಗೆ ಬರೀರಿ, ಕೂಡಿಸ್ರಿ, ಎಷ್ಟು ಬರುತ್ತೆ ಅಷ್ಟು ಉತ್ತರ ಹಾಕ್ಬೇಕಷ್ಟೆ. 48,219 ಸರಿಯಾದ ಉತ್ತರ ಇದಕ್ಕೆ. ಓಕೆ, ಮತ್ತೆ ಮುಂದಿನ ಪ್ರಶ್ನೆ, ನೀವು ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆ ಕೂಡಿಸಿದ್ರೆ ನಿಮಗೆ 86,903 ಬರುತ್ತೆ. ಅಂದ್ರೆ 86,903 ಅನ್ನುವಂಥದ್ದು ಎರಡು ಸಂಖ್ಯೆ ಕೂಡಿಸಿದ್ರೆ. ಅದ್ರಲ್ಲಿ ಒಂದು ಸಂಖ್ಯೆ 47,856 ಆಗಿದ್ರೆ ಇನ್ನೊಂದು ಸಂಖ್ಯೆ ಯಾವುದು? ಸಿಂಪಲ್ ಆಗಿ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆನ ಮೈನಸ್ ಮಾಡ್ರಿ, ಇನ್ನೊಂದು ಸಂಖ್ಯೆ ಯಾವ್ದು ಬರುತ್ತೆ, ಉತ್ತರ ಏನ್ ಬರುತ್ತೆ ಅದೇ. ಹಾಗಾಗಿ ಆಪ್ಷನ್ ಬಿ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಒಂದು ನಿರ್ದಿಷ್ಟ ಅಳತೆಯ ತ್ರಿಜ್ಯವಿರುವ ವೃತ್ತ. ನೋಡ್ರಿ, ಸರ್ಕಲ್ ಹಾಕಕ್ಕೆ, ವೃತ್ತ ಹಾಕಕ್ಕೆ ಏನ್ ಉಪಯೋಗ ಮಾಡ್ತೀರಿ? ನಿಮ್ಮ ಜಾಮೆಟ್ರಿ ಬಾಕ್ಸ್ ಒಳಗಡೆ ಇರುತ್ತೆ ಕೈವಾರ, ಕಂಪಾಸ್ ನಾವು ಉಪಯೋಗ ಮಾಡ್ತೀವಿ ಒಂದು ಸರ್ಕಲ್ ಹಾಕ್ಬೇಕಂದ್ರೆ ಅಲ್ವಾ? ಹಾಗಾಗಿ ಕೈವಾರ ಅಂತ ನೀವು ಟಿಕ್ ಮಾಡ್ಬೇಕು. ಅದೇ ಇಲ್ಲಿ ಒಂದು ನಿರ್ದಿಷ್ಟ ಅಳತೆಯ ಕೋನವನ್ನ ರಚಿಸಲು ಯಾವ ಸಾಧನ ಅಂತ ನೀವು ನೋಡಿದ್ರೆ ಕೋನಮಾಪಕ, ಪ್ರೊಟ್ರಾಕ್ಟರ್ ಅಂತ ನೀವು ಟಿಕ್ ಮಾಡ್ಬೇಕು. ಇಲ್ಲಿ ವೃತ್ತ ಕೇಳಕತ್ರೆ ಹಂಗಾಗಿ ಕೈವಾರ ಸರಿಯಾದ ಉತ್ತರ. ನೆಕ್ಸ್ಟ್, ಕೊಟ್ಟಿರುವ ಆಕೃತಿಯ ಸುತ್ತಳತೆ ಇಲ್ಲಿ ಬರ್ದಿದ್ದೀನಿ ನೋಡಿ. ಇದು ಏನಿದೆ? 3 2 2 2 4 3 2 2 2 2 9 7. ಇవి ಸುತ್ತಲೂ ಏನಿದಾವಲ್ಲ ನಂಬರ್ಗಳು, ಆ ನಂಬರ್ಗಳನ್ನ ಕೂಡಿಸ್ಬಿಟ್ಟು ಟಿಕ್ ಮಾಡಿದ್ರೆ ಅದೇ ಸುತ್ತಳತೆ ಅದ್ರದ್ದು. ಓಕೆನಾ? ಸುತ್ತಳತೆ ಫೈನ್ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಕೋಬೇಕು ನೀವೆಲ್ಲ. ನೀಟಾಗಿ ಮಾಡ್ಕೊಂಡ್ರೆ ಸುತ್ತಳತೆ ಅಂದ್ರೆ ಸುತ್ತ ಏನ್ ಗೆರೆ ಬಂದಿದೆಯಲ್ಲ ಅದು ಎಷ್ಟಿದೆ ಅಂದ್ಬಿಟ್ಟು ಕೊಟ್ಟಿರ್ತಾರೆ, ನೋಡ್ಬಿಟ್ಟು ನೀವು ಕೂಡಿಸ್ಬಿಟ್ಟು ಬರಿಬೇಕು. ಯಾವ್ದಿದೆ? ಪೆರಿಮೀಟರ್ ಅಂದ್ರೆ ಕನ್ನಡದಲ್ಲಿ ಸುತ್ತಳತೆ, ಸುತ್ತಳತೆ ಇಂಗ್ಲಿಷ್ನಲ್ಲಿ ಪೆರಿಮೀಟರ್ ಅಂತ ಕರಿತೀವಿ. ಓಕೆ, ಸೊ ಇದು 40 ಸರಿಯಾದ ಉತ್ತರ. 15ನೇ ಪ್ರಶ್ನೆ ನೀವು ನೋಡೋದಾದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿಲ್ಲದ ಭಾಗ, ಬಣ್ಣ ಹಚ್ಚದೇ ಇರುವಂತ ವೇಸಿದಾವೆ ನೋಡಬೇಕು, ಅದನ್ನ ಭಿನ್ನರಾಶಿ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇದರಲ್ಲಿ ನೀವು ನೋಡೋದಾದ್ರೆ ಮತ್ತೆ ಕನಿಷ್ಠ ರೂಪದಲ್ಲಿ ಬರೀರಿ ಅಂತಾರೆ. ಓಕೆ, ಸಾರಿ, ನಾನೇ ಟಿಕ್ ಮಾಡುವಾಗ ಗರಿಷ್ಠ ಬರೆದ್ಬಿಟ್ಟಿದ್ದೀನಿ. ಸರ್, ಕನಿಷ್ಠ ರೂಪದಲ್ಲಿ ನೀವು ನೋಡೋದಾದ್ರೆ ಯಾವ್ದು ಬರುತ್ತೆ ನೋಡಿ. ಉತ್ತರ ಬಂದು ಇದು 4 ಟೋಟಲ್ 12ರೊಳಗೆ ಅಂತ, 4 ಮೂರ್ಲೆ 12, ಕರೆಕ್ಟಾ? ಹಂಗಾಗಿ 1/3 ಅನ್ನುವಂಥದ್ದು ಸರಿಯಾದ ಉತ್ತರ ಇದಕ್ಕೆ. 4/12 ಸರಿ ಇದ್ರಾಗಿರೋದು, ಬಟ್ ಅದನ್ನ ಕನಿಷ್ಠ ರೂಪಕ್ಕೆ ಬದಲಾವಣೆ ಮಾಡ್ರಿ ಅಂದ್ರೆ 1/3 ಅನ್ನುವಂಥದ್ದು ಸರಿ. 1ಕ್ಕೆ 4 ಆದ್ರೆ 3ಕ್ಕೆ 12 ಅಲ್ವಾ? 4 ಒಂದ್ಲೆ 4, 4 ಮೂರ್ಲೆ 12, ಅಂದ್ರೆ 1/3 ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೀವು ನೋಡೋದಾದ್ರೆ ಮುಂದಿನ ಪ್ರಶ್ನೆ, 9 ಚೀಲ ಸಕ್ಕರೆಯ ಬೆಲೆ 19,206 ಆದ್ರೆ ಅದೇ ರೀತಿ 4 ಚೀಲ ಸಕ್ಕರೆಯ ಬೆಲೆ ಅಂತ ಕೇಳಕತ್ತಾರೆ. ಸಾರಿ, 9 ಚೀಲ ಸಕ್ಕರೆಯ ಬೆಲೆ ಇಷ್ಟಾದ್ರೆ 20 ಚೀಲ ಸಕ್ಕರೆ ಬೆಲೆ ಎಷ್ಟು ಅಂತ ಕೇಳ್ತಿದ್ದಾರೆ. ಹಾಗಾದ್ರೆ ಇದರಲ್ಲಿ ನೋಡಿ, 9 ಚೀಲಕ್ಕೆ ಇಷ್ಟ ಆದ್ರೆ ನೀವೇನ್ ಮಾಡಿ, ಡಿವೈಡ್ ಬೈ 9 ಮಾಡಿಬಿಡ್ರಿ. 19,206ನ್ನ ಭಾಗ ಮಾಡ್ಬೇಕು, 9 ಭಾಗನ ಮಾಡಿ ಏನು ಉತ್ತರ ಬರುತ್ತೆ ಅದಕ್ಕೆ 20 ಅನ್ನುವಂಥದ್ದನ್ನ ಗುಣಕ ಮಾಡಬೇಕು, ನೀವು ಇಂಟು ಮಾಡಬೇಕು, ಅವಾಗ ನಿಮ್ಗೆ ಉತ್ತರ ಬರುತ್ತೆ. ಓಕೆನಾ? ಸೊ ಇದು ಸರಿಯಾದ ಉತ್ತರ 42,680 ಸರಿಯಾದ ಉತ್ತರ. ಓಕೆ, ಸೊ ಇದಾಗಿತ್ತು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ, ಗಣಿತಕ್ಕೆ ಸಂಬಂಧಪಟ್ಟಂತೆ. ಈ ರೀತಿಯಾಗಿ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಪ್ರಶ್ನೆಗಳನ್ನ. ಓಕೆ, ಸೊ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ, ಯಾಕಂದ್ರೆ ವಿಡಿಯೋ ಬಹಳ ಲೆಂತ್ ಆಗತ್ತೆ. ಅದೇ ರೀತಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಾನು ಮತ್ತೆ ಬಿಡ್ತೀನಿ, ಓಕೆನಾ? ಸೊ ಅದರಲ್ಲಿ ವಿಜ್ಞಾನ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಓಕೆ, ಸೊ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ಅದೇ ರೀತಿ ಮ್ಯಾಥ್ಸಿಂದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ನೋಡಿ, ಬಟ್ ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ವಿಡಿಯೋ ಇಷ್ಟ ಆಗಿದೆ ಅಂದರೆ ಶೇರ್ ಮಾಡಿ ಸ್ನೇಹಿತರೆ, ಯಾರಿಗಾದರೂ ಆನ್ಲೈನ್ ಅಥವಾ ಎಲ್ಲಿ ಕೋಚಿಂಗ್ ತೊಗೊಂಡಿಲ್ಲ ಅಂದರೆ ಮಕ್ಕಳಿಗೆ ಭಾಳಷ್ಟು ಯೂಸ್ಫುಲ್ ಆಗುತ್ತೆ ಇದು. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ನಾನು ಮಾಡ್ತೇನೆ. ಅದೇ ರೀತಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಕಂಪ್ಲೀಟ್ ಪ್ಯಾಕೇಜ್ ನಿಮಗೆ ಸಿಗ್ತಾ ಇರುತ್ತೆ ವಿಡಿಯೋ ಮುಖಾಂತರ. ಓಕೆ, ಬೆನಿಫಿಟ್ ಇರುತ್ತೆ ಇದರಿಂದ. Thank you, thank you so much.